ಮೂಲಂ ಬಸವಂ ಕಾಲಕ್ಕೆ ಕಾಲನನುಪಮಶೀಲಂ ಬಸವಂ ಜಂಗಮಲೋಲಂ ಬಸವಾರಸಿಕ್ಕುಲೆನ್ನ ಸಂಗನ ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಹಿಂದಕ್ಕೆ ಬನ್ನಿ,
ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಓಮಾರೂಢನೋ ಪ್ರಣವ ಸ್ವರೂಪನೋ ಪ್ರಣವ ಪ್ರಕೃತಿ ಸಂಜ್ಞನೋ ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಾಚಾರವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರು ಇದ ಮಹಾಮಹಿಮಾ ಬಸವಣ್ಣ. ಎನಗೆಯೂ ಗುರು ನಿಮಗೆಯೂ ಗುರು, ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ.
ಆ ಮದುವೆ ಮಾಡ್ತೀರಲ್ಲ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ಲಿಂಗಾಯತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ
ಪ್ರಭಾಮಯ ದೇಶಿಕ ಪುರಾತನ ಪುಂಗವ ವೈ ಪುರಾಶ್ರಯ
ಜಯ ಸೋಮನಾಥ
ಜಯ ದೇವ ಶಿವಾನವ ಬಸವೇಶ್ವರ ಮಹಾದೇವ ಅಲರ್ಗಿರಂಜನ
ಹಂಗೆ ಬೇಡ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಏರುತ್ತಿದೆ.
ಕೊಡ್ತಾರೆ ಹೇಳ್ಬೇಕಂದ್ರೆ.
ಷಟ್ಸ್ಥಲ ಧ್ವಜ.
ವಚನ ಕಲ್ಯಾಣ ಮಹೋತ್ಸವದಲ್ಲಿ ಭಾಗಿಗಳಾಗಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ಶರಣೆಂದು, ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಸುಶ್ರಾವ್ಯವಾಗಿ ವಚನಗಳನ್ನ ಭಜನೆಯ ಮುಖಾಂತರ ಎಲ್ಲರ ಕರ್ಣಗಳಿಗೆ ಉಣಪಡಿಸಿದಂತಹ ಪ್ರಸನ್ನ ಅವರ ತಂಡದವರಿಗೂ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಎಲ್ಲ ಶರಣ ಶರಣೆಯರೇ, ಎಲ್ಲರ ಅಂತರಾತ್ಮಕ್ಕೂ ಶರಣು ಶರಣಾರ್ಥಿ. ಈ ದಿನ ಸುದಿನ, ಅಷ್ಟಾವರಣ ಸಂಪನ್ನ ಗುರು ಹಾಗೂ ಅಷ್ಟಾವರಣ ಸಂಪನ್ನೆ ಮಹೇಶ್ವರಿ ಅವರ ವಿವಾಹ ಕಲ್ಯಾಣ ಮಹೋತ್ಸವದ ಒಂದು ಶುಭ ಸಮಾರಂಭದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ವಚನ ಕಲ್ಯಾಣ ಮಹೋತ್ಸವದ ಮುಖಾಂತರವಾಗಿ ಹೊಸ ಜೀವನಕ್ಕೆ ಕಾಲಿಡ್ತಾ ಇರುವಂತಹ ನವ ದಂಪತಿಗಳಿಗೆ ನಿಮ್ಮೆಲ್ಲರ ಶುಭ ಹಾರೈಕೆ ಶಾಶ್ವತವಾಗಿರಲಿ ಅಂತ ಹಾರೈಸ್ತಾ, ಪರಪುರುಷ, ಪರನಿಂದೆ, ಪರದೈವ, ಪರಹಿಂಸೆಗಳೆಸಗದೆ ಸತ್ಯಶುದ್ಧ ಜೀವನವನ್ನು ನಡೆಸುತ್ತೇವೆ.
ಪರಸ್ತ್ರೀ, ಪರಪುರುಷ, ಪರನಿಂದೆ, ಪರದೈವ, ಪರಹಿಂಸೆಗಳೆಸಗದೆ ಸತ್ಯಶುದ್ಧ ಜೀವನವನ್ನು ನಡೆಸುತ್ತೇವೆ.
ಕಾಯಕ ದಾಸೋಹ, ಶಿವಯೋಗದ ಬೆಳಕಿನಲ್ಲಿ ಬಾಳುತ್ತೇವೆ.
ಕಾಯಕ ದಾಸೋಹ, ಶಿವಯೋಗದ ಬೆಳಕಿನಲ್ಲಿ ಬಾಳುತ್ತೇವೆ.
ಎತ್ತವರಿಗೂ ಸಮಾಜದ ಕೀರ್ತಿ ತರುತ್ತೇವೆಂದು ಪ್ರತಿಜ್ಞೆಗೈಯುತ್ತೇವೆ.
ಹೆತ್ತವರಿಗೂ ಸಮಾಜದ ಕೀರ್ತಿ ತರುತ್ತೇವೆಂದು ಪ್ರತಿಜ್ಞೆಗೈಯುತ್ತೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ
ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.